ನೋಡಿ, ಇವಾಗ ಸ್ವಲ್ಪ ಉರಿತಾ ಇದೆ, ಹಾಗಾಗಿ
ಇದು ನೋಡಿ ಗಂಡು ಗಂಡು ದೆಂಜಿ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ಹಾಗೆಯೇ ಹೊರಗಡೆ ಹೋಗಲಿಕ್ಕಿತ್ತು, ಹೊರಗಡೆ ಹೋಗಿ ಬಂದೆ. ಹಾಗೆ ಇವತ್ತು ಬೆಳಗ್ಗೆ ಹುಲ್ಲು ತರಲಿಕ್ಕೆ ಹೋಗಲಿಲ್ಲ, ಮಳೆ ಬರ್ತಾ ಇತ್ತು, ಹಾಗಾಗಿ ಹೋಗಲಿಲ್ಲ. ಹಾಗೆಯೇ ಮೊನ್ನೆ ತಂದ ಹುಲ್ಲು ಇನ್ನೂ ಸ್ವಲ್ಪ ಇದೆ. ಇವಾಗ ಅಂದರೆ ಹುಲ್ಲು ಅಷ್ಟು ಖರ್ಚಾಗೋದಿಲ್ಲ, ಯಾಕೆಂದರೆ ಹೊರಗಡೆ ಗದ್ದೆಯಲ್ಲೆಲ್ಲ ಹುಲ್ಲಾಗಿದೆ. ಹಾಗೆ ಬೆಳಗ್ಗೆ ಹೋಗಿ ಕಟ್ಟಿದರೆ ಮತ್ತೆ ಹಾಲು ಕರೀಲಿಕ್ಕಾಗುವಾಗ ನಾವು ತರೋದು, ಹಾಗಾಗಿ ಮೇಯ್ತಾ ಇರ್ತದೆ ದನ ಮತ್ತು ಕರು. ಹಾಗಾಗಿ ಹುಲ್ಲು ಜಾಸ್ತಿ ತರುವ ಅಗತ್ಯ ಕೂಡ ಬೀಳುವುದಿಲ್ಲ. ಇವಾಗ ಗದ್ದೆಯಲ್ಲಿ ಅದೇ ರೀತಿ ಮೇಲ್ಗಡೆ ಗುಡ್ಡೆಯಲ್ಲೆಲ್ಲ ಹುಲ್ಲಾಗಿದೆ, ಅಲ್ಲಿ ಕಟ್ತೇವೆ ನಾವು. ಹಾಗೆ ಇವತ್ತು ನೋಡಬೇಕು ಮಳೆ ಯಾವಾಗ ನಿಲ್ತದೆ ಆವಾಗ ಹೋಗಿ ಸ್ವಲ್ಪ ತೊಗೊಂಡು ಬರಲಿಕ್ಕಿದೆ. ಇವಾಗ ಮಧ್ಯಾಹ್ನಕ್ಕೆ ಅಡಿಗೆ ಕೂಡ ಆಗಬೇಕು. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮಳೆಗಾಲದಲ್ಲಿ ಮಾಡುವಂಥ ಒಂದು ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ಈ ಮಳೆ ಸ್ಟಾರ್ಟ್ ಆದ ಕೂಡಲೇ ತೋಡುಗಳಲ್ಲೆಲ್ಲ, ಅಂದರೆ ನೀರು ಹರಿಯುವ ತೋಡು ಕಣಿ ಅದರಲ್ಲೆಲ್ಲ ನೀರು ಹರಿದು ಕ್ಲೀನಾಗಿ ಆದಮೇಲೆ ಎಲ್ಲರೂ ಏಡಿಯನ್ನು ಹಿಡಿತಾರೆ. ಇವಾಗ ನಮ್ಮ ಮನೆ ಹತ್ತಿರ ಎಲ್ಲ ತೋಡಲ್ಲೆಲ್ಲ ನೀರು ಚೆನ್ನಾಗಿ ಹರಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಒಮ್ಮೆ ಕೊಳಕು ನೀರೆಲ್ಲ ಹೋದ್ಮೇಲೆ ಇವಾಗ ಕ್ಲೀನಾದ ನೀರು ಹರಿತದೆ. ಹಾಗೆ ಸಾಯಂಕಾಲದ ಹೊತ್ತು ಅಲ್ಲಿ ಏಡಿಯನ್ನು ಹಿಡಿಲಿಕ್ಕೆ ಆಗ್ತದೆ. ಹಾಗೆ ನಿನ್ನೆ ನೈಟ್ ಟೈಮು ಜಾನವರು ಹೋಗಿ ಸ್ವಲ್ಪ ಹಿಡ್ಕೊಂಡು ಬಂದಿದ್ದಾರೆ. ಅದು ನೈಟ್ ಟೈಮ್ ಮಾತ್ರ ಆಗಬೇಕು ಹಿಡೀಲಿಕ್ಕೆ, ಹಗಲು ಸಿಗುವುದಿಲ್ಲ. ನೈಟ್ ಟೈಮ್ ಅದು ಹೊರಗಡೆ ಬರ್ತದೆ, ಹಾಗೆ ಹಿಡೀಲಿಕ್ಕೆ ಈಸಿ ಆಗ್ತದೆ. ಹಾಗೆ ಜಾನ್ ಅವರು ಹೋಗಿ ನಿನ್ನೆ ಸ್ವಲ್ಪ ಹಿಡ್ಕೊಂಡು ಬಂದಿದ್ದಾರೆ. ಹಾಗೆ ಇನ್ನೂ ಹೆಚ್ಚಿನವರು ಈ ಅಂದರೆ ಮಳೆ ಸ್ಟಾರ್ಟ್ ಆಗಿ ಸ್ವಲ್ಪ ದಿವಸದಲ್ಲಿ ಮಾತ್ರ ಸಿಗೋದು, ಮತ್ತೆ ಅದು ಸಿಗೋದಿಲ್ಲ. ಇವಾಗ ಮಳೆ ಸ್ಟಾರ್ಟ್ ಆಗಿ ಒಮ್ಮೆ ಕೊಳಕು ನೀರೆಲ್ಲ ಹೋದ್ಮೇಲೆ ಮತ್ತು ಕ್ಲೀನ್ ನೀರು ಆಗುವಾಗ ಮಾತ್ರ ಅದು ಸಿಗೋದು. ಯಾಕೆಂದರೆ ಕ್ಲೀನ್ ನೀರಲ್ಲಿ ಮಾತ್ರ ಅದು ಹಿಡೀಲಿಕ್ಕೆ ಸಿಗ್ತದೆ, ಕೊಳಕು ನೀರಲ್ಲಿ ಅದು ಕಾಣೋದೂ ಇಲ್ಲ ಇದ್ದರೆ. ಹಾಗಾಗಿ ನಿನ್ನೆ ಬೆಳಿಗ್ಗೆಲ್ಲ ಮಳೆ ಇತ್ತು, ಮತ್ತು ಸಾಯಂಕಾಲದ ಹೊತ್ತಿಗೆ ನೀರೆಲ್ಲ ಕ್ಲೀನ್ ಆದಮೇಲೆ ಜಾನ್ ಅವರು ಹೋಗಿ ಹಿಡ್ಕೊಂಡು ಬಂದಿದ್ದಾರೆ. ಬನ್ನಿ ಇವಾಗ ಅದನ್ನು ಜಾನ್ ಅವರು ಕ್ಲೀನ್ ಮಾಡ್ತಾರೆ. ಎಷ್ಟು ಎಷ್ಟು ಸಿಕ್ಕಿದೆ ಅಂತೇಳಿ ನೋಡೋಣ. ನೋಡಿ, ಇಷ್ಟು ಏಡಿ ಸಿಕ್ಕಿದೆ, ಇಷ್ಟು ದೊಡ್ಡದಿದೆ. ಇವಾಗ ಇದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಅದನ್ನು ಹಿಡಿಯುವ ಟ್ರಿಕ್ಸ್ ಕೂಡ ಗೊತ್ತಿರಬೇಕು, ಆದರೆ ಮಾತ್ರ ಅದನ್ನು ಹಿಡಿಲಿಕ್ಕಾಗ್ತದೆ. ನೋಡಿ ಅವರೆಷ್ಟು ಕರೆಕ್ಟಾಗಿ ಹಿಡಿದಿದ್ದಾರೆ ನೋಡಿ. ನೋಡಿ, ನಮಗೆ ಪದಾರ್ಥಕ್ಕೆ ಆಗುವಷ್ಟು ಸಿಕ್ಕಿದೆ. ಹಾಗೆ ಇದಕ್ಕೆ ನಾನು ಕುಂಬಳಕಾಯಿ ಹಾಕಿ ಇವತ್ತು ಪದಾರ್ಥ ಮಾಡ್ತೇನೆ. ಹಾಗೆಯೇ ಮಾವಿನಕಾಯಿ ಕೂಡ ಹಾಕ್ತೇನೆ. ಬರೀ ಮಾವಿನಕಾಯಿ ಹಾಕಿ ಮಾಡಿದರೂ ಕೂಡ ತುಂಬಾ ಟೇಸ್ಟ್ ಆಗ್ತದೆ. ಹಾಗೆ ಇಲ್ಲಿ ನನಗೆ ಜಾನ್ ಅವರು ಅದನ್ನು ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ.
ಇದು ನೋಡಿ ಗಂಡು ಗಂಡು ದೆಂಜಿ.
ಇವಾಗ ಏಡಿಯನ್ನು ಕ್ಲೀನ್ ಮಾಡಿ ಎಲ್ಲ ಕೊಟ್ಟರು. ಇನ್ನು ಅದಕ್ಕೆ ಸ್ವಲ್ಪ ಅರಸಿನ ಉಪ್ಪು ಹಾಕಿ ಮೊದಲಿಗೆ ನಾನು ಏಡಿಯನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಹಾಗೆಯೇ ಮಸಾಲವನ್ನು ಕೂಡ ಗ್ರೈಂಡ್ ಮಾಡ್ತೇನೆ. ಮತ್ತು ಅದಕ್ಕೆ ಇವತ್ತು ನಾನು ಕುಂಬಳಕಾಯಿ ಹಾಕಿ ಸಾರು ಮಾಡೋದು. ಕುಂಬಳಕಾಯಿ ಅಥವಾ ಸೌತೆಕಾಯಿ, ಮಾವಿನಕಾಯಿ, ಅದೇ ರೀತಿ ಬಿಂಬುಳಿ ಇದೆಲ್ಲ ಹಾಕಿದರೆ ಸಾರು ಮಾಡ್ಬೋದು. ನಾನಿವತ್ತು ಕುಂಬಳಕಾಯಿ ಇದೆ ಮನೆಯಲ್ಲಿ, ಹಾಗಾಗಿ ಅರ್ಧ ತುಂಡು ಕುಂಬಳಕಾಯಿ ಹಾಗೂ ಒಂದು ಮಾವಿನಕಾಯಿ ಹಾಕಿ ಇದರ ಸಾರು ಮಾಡ್ತೇನೆ. ಬರೀ ಮಾವಿನಕಾಯಿ ಹಾಕಿ ಮಾಡಿದರೂ ತುಂಬ ಟೇಸ್ಟ್ ಆಗ್ತದೆ. ಸಾರು ಮಾಡಲಿಕ್ಕೆ ಹತ್ತು ಒಣಮೆಣಸು ತೊಗೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ನೀರುಳ್ಳಿ ಹಾಗೂ ಐದಾರು ಬೆಳ್ಳುಳ್ಳಿ ಹೆಸಲು ತೊಗೊಂಡಿದ್ದೇನೆ. ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಹಾಗೆಯೇ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನವನ್ನು ಹಾಕಿದ್ದೇನೆ. ಇವಾಗ ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ಇಲ್ಲಿ ನಾನು ಹುಣಸೆ ಹಣ್ಣು ತಗೊಳ್ಳಿಲ್ಲ, ಅದರ ಬದಲಾಗಿ ಮಾವಿನಕಾಯಿ ಹಾಕಿ ಮಾಡ್ತೇನೆ. ಮಾವಿನಕಾಯಿ ತುಂಬ ಒಳ್ಳೆ ಕಾಂಬಿನೇಷನ್. ಏಡಿಯನ್ನು ಕಟ್ ಮಾಡಿ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಜಾನ್ ಅವರು. ನೋಡಿ, ತುಂಬ ಮಾಂಸ ಇದೆ ನೋಡಿ ಇವಾಗ. ಈಗ ಇದಕ್ಕೆ ಸ್ವಲ್ಪ ಅರಸಿನ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಮೊದಲಿಗೆ ನಾನು ಬೇಯಿಸಿ ರೆಡಿ ಮಾಡಿ ತಗೊಳ್ತೇನೆ. ಹಾಗೆಯೇ ಇದನ್ನು ಹಾಕಿ ಆದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿದೆ. ನೀರನ್ನು ಹಾಕಿ ಇದನ್ನು ಬೇಯಿಸುವುದು. ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ತೇನೆ. ಕುಂಬಳಕಾಯಿ ಇದೆ ಅಲ್ವಾ, ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಹಾಕಿ ಜೊತೆಗೆ ಮಾವಿನಕಾಯಿ ಹಾಕಿ ಇವತ್ತಿನ ಪದಾರ್ಥ ಮಾಡ್ತೇನೆ. ಬನ್ನಿ ಇವತ್ತಿನ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ನಿನ್ನೆ ಎರಡು ಕುಂಬಳಕಾಯಿಯನ್ನು ಕೊಯ್ದೆವು, ಯಾಕೆಂದರೆ ಬಳ್ಳಿ ಸತ್ತು ಹೋಗಿ ನೋಡಿ ಈ ಥರ ಒಣಗಿದೆ. ಹಾಗಾಗಿ ಇದನ್ನು ಕೊಯ್ದು ತಂದಿಟ್ಟೆವು. ಹಾಗೆ ಕುಂಬಳಕಾಯಿಯನ್ನು ಹಾಕಿಯೇ ಪದಾರ್ಥ ಮಾಡೋದು. ಇದರದ್ದು ಅರ್ಧ ಮಾತ್ರ ಹಾಕ್ತೇನೆ. ಮಾವಿನಕಾಯಿ ಕೊಯ್ಲಿಕ್ಕೆ ಹಾರ್ತಾ ಇದ್ದಾರೆ, ಬೀಳಲಿಲ್ಲ. ಕೊನೆಗೂ ಸಕ್ಸಸ್. ಹಣ್ಣಾಗಿದೆ ಅಂತ
ಒಳ್ಳೆ ಬೆಳೆದಿದೆ.
ನೋಡಿ. ಮಾವಿನಕಾಯಿ ಮುಗೀತಾ ಬಂತು. ಇನ್ನೊಂದು ನಾಲ್ಕೈದು ಮಾವಿನಕಾಯಿ ಇದೆ, ಎಲ್ಲ ಖಾಲಿ ಆಯಿತು. ಇಲ್ಲಿ ಅರ್ಧ ಕುಂಬಳಕಾಯಿಯನ್ನು ಕಟ್ ಮಾಡಿ ತಗೊಂಡೆ. ಹಾಗೆಯೇ ಒಂದು ಮಾವಿನಕಾಯಿಯನ್ನು ಕೊಯ್ದದ್ದು, ಇನ್ನೊಂದು ಇಲ್ಲಿ ಕೊಯ್ದದ್ದಿತ್ತು. ಹಾಗೆ ಎರಡು ಮಾವಿನಕಾಯಿಯನ್ನು ಹಾಕ್ತೇನೆ. ಇದನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇದು ಚೆನ್ನಾಗಿ ಬೆಳೆದಿದೆ, ಹಾಗ ಹಾಗಾಗಿ ಇದರ ಕಲರ್ ತುಂಬ ಎಲ್ಲೋ ಬಂದಿದೆ. ಹಾಗೆಯೇ ಇದು ಸ್ವಲ್ಪ ಕಾಯಿ ಇದ್ದರೆ ಕೂಡ ಕಲರ್ ಎಲ್ಲೋನೇ, ಅಂದರೆ ತುಂಬ ಟೇಸ್ಟಾಗಿರ್ತದೆ. ಇವಾಗ ಎರಡು ಮಾವಿನಕಾಯಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಅರ್ಧ ಕುಂಬಳಕಾಯಿಯನ್ನು ತೊಗೊಂಡಿದ್ದೇನೆ. ಇವಾಗ ಮೊದಲಿಗೆ ಕುಂಬಳಕಾಯಿಯನ್ನು ತೊಳೆದು ಬೇಯಿಸಲಿಕ್ಕೆ ಇಡ್ತೇನೆ. ಆಮೇಲೆ ಬೇಯ್ತಾ ಬಂದ ಹಾಗೆ ಮಾವಿನಕಾಯಿ ಹಾಗೂ ಬೇಯಿಸಿದ ಏಡಿಯನ್ನು ಹಾಕ್ತೇನೆ. ಇಲ್ಲಿ ಒಂದು ಮಣ್ಣಿನ ಪಾತ್ರೆ ತೊಗೊಂಡಿದ್ದೇನೆ, ಅದಕ್ಕೆ ಈ ಕುಂಬಳಕಾಯಿಯನ್ನು ತೊಳೆದು ಹಾಕ್ತೇನೆ.
ಇದು ಬೇಯಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಕುಂಬಳಕಾಯನ್ನು ಬೇಯಿಸಲಿಕ್ಕೆ ಇಟ್ಟೆ. ಇವಾಗ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸ್ಕೊಳ್ತೇನೆ. ನೋಡಿ, ಇವಾಗ ಕುಂಬಳಕಾಯಿ ಕೂಡ ಬೇಯ್ತಾ ಬಂತು, ಅಂದರೆ ಸ್ವಲ್ಪ ಬೆಂದಿದೆ. ಈಗ ನಾನು ಏಡಿ ಹಾಗೂ ಮಾವಿನಕಾಯನ್ನು ಹಾಕ್ತೇನೆ. ನೋಡಿ, ಏಡಿ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ಹಾಕ್ತೇನೆ. ಎಷ್ಟು ಜಾಗ್ರತೆ ಮಾಡಿದರೂ ಈ ಹೆಂಗಸರಿಗೆ ಬಿಸಿ ತಾಗೋದು ತಾಗಿಯೇ ತಾಗ್ತದೆ. ನೋಡಿ, ನಾನು ಎಷ್ಟು ಜಾಗ್ರತೆ ಮಾಡ್ತಾನೇ ಇದ್ದೆ, ಆದರೂ ಕೂಡ ಸ್ವಲ್ಪ ಬಿಸಿ ತಾಗಿತ್ತು ನೋಡಿ. ಇವಾಗ ಸ್ವಲ್ಪ ಉರಿತಾ ಇದೆ, ಹಾಗಾಗಿ ಎಷ್ಟನ್ನು ಹಚ್ಚಿದೆ. ಜೇನುತುಪ್ಪ ಹಚ್ಚಿದರೂ ಆಗ್ತದೆ ಅಂತ ಹೇಳ್ತಾರೆ. ನನಗೆ ಸುಲಭದಲ್ಲಿ ಪೇಸ್ಟ್ ಸಿಕ್ಕಿತ್ತು, ಹಾಗಾಗಿ ಪೇಸ್ಟ್ ಹಚ್ಚಿದೆ. ನೋಡಿ, ಮಸಾಲ ಕೂಡ ರೆಡಿಯಾಗಿದೆ. ಇನ್ನು ನಾನು ಈ ಮಸಾಲವನ್ನು ಹಾಕ್ತೇನೆ. ನೋಡಿ, ಮಸಾಲವನ್ನು ಹಾಕಿ ಆಯಿತು. ಇನ್ನು ಜಾರ್ ತೊಳೆದ ನೀರನ್ನು ಕೂಡ ಹಾಕ್ತೇನೆ. ನೋಡಿ, ಇವಾಗ ಮಸಾಲವನ್ನು ಹಾಕಿ ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಜಾಸ್ತಿ ತೆಳು ಮಾಡಬಾರ್ದು, ಇನ್ನು ಸ್ವಲ್ಪ ಕುದೀತಾ ಇದ್ದ ಹಾಗೆ ಇನ್ನೂ ದಪ್ಪ ಆಗ್ತದೆ. ನೋಡಿ, ಮಳೆಗಾಲದಲ್ಲಿ ಮಾಡುವ ಏಡಿಯ ಪದಾರ್ಥ ರೆಡಿ ಆಯಿತು. ಇನ್ನು ನಾನಿದನ್ನು ಕೆಳಗಿಡ್ತೇನೆ. ನೋಡಿ, ಇವತ್ತು ಮಧ್ಯಾಹ್ನ ಮೇಲೆ ನಾವು ಹುಲ್ಲು ತೆಗಿಲಿಕ್ಕೆ ಬಂದಿದ್ದೇವೆ. ಇವಾಗ ಸ್ವಲ್ಪ ಬಿಸಿಲಿದೆ ಅಂತ ಬಂದದ್ದು, ಇಲ್ಲಿಗೆ ಬರುವಾಗ ಮೋಡಾಗ್ತಾ ಬಂತು. ಬೆಳಿಗ್ಗೆ ಮಳೆನೇ ಇತ್ತು, ಹಾಗಾಗಿ ಬರಲಿಕ್ಕಾಗಲಿಲ್ಲ. ಹಾಗೆ ಇವಾಗ ಬೇಗನೆ ಹುಲ್ಲು ಕೊಯ್ದು ಹೋಗಬೇಕು. ಬಾವಿಯಲ್ಲಿ ನೀರು ಎಷ್ಟಾಯಿತು, ಸರಿಯಾಗಿ ಹೋಗಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಹುಲ್ಲು ಕೊಯ್ದಾಯಿತು, ಇವಾಗ ಹೋಗ್ತಾ ಇದ್ದೇವೆ. ಇವತ್ತು ಒಂದೇ ಗೋಣಿ ಹುಲ್ಲು ಕೊಯ್ದದ್ದು, ನಿನ್ನೆ ಕೊಯ್ದದ್ದು ಸ್ವಲ್ಪ ಇತ್ತು, ಹಾಗಾಗಿ ಒಂದೇ ಗೋಣಿ ಸಾಕು ಅಂತೇಳಿ ಒಂದೇ ಗೋಣಿ ಕೊಯ್ದದ್ದು. ತೋಟದಿಂದ ಹುಲ್ಲು ತೊಗೊಂಡು ಬಂದೆವು. ಹಾಗೆಯೇ ಹುಲ್ಲು ತಂದಾದಮೇಲೆ ಹಾಲು ಕರೆದಾಯ್ತು. ಇನ್ನು ಇವಾಗ ಟೀ ಮಾಡ್ತೇನೆ. ಇವಾಗ ಸಾಯಂಕಾಲದ ಟೀ ಆಯಿತು. ಜಾನ್ ಮತ್ತು ಅತ್ತೆಯವರಿಗೆ ಕೊಡ್ತೇನೆ. ಮನ್ವಿತ ಇವಾಗ ಕಾಲೇಜಿಂದ ಬಂದ್ಲು, ಇವತ್ತು ಬೇಗ ಬಂದ್ಲು. ಇವತ್ತು ಅವರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇಲ್ಲ ಅಂತ ಬೇಗ ಬಂದ್ಲು, ಇಲ್ಲದಿದ್ದರೆ ಯಾವಾಗಲೂ ಆರು ಗಂಟೆ ಆಗ್ತದೆ. ಹಾಗೆ ಬೇಗ ಬಂದ ಕಾರಣ ಅವಳಿಗೆ ಇವಾಗ ತಿಂಡಿ ಬೇಕಂತೆ ಟೀಗೆ. ಹಾಗೆ ಇವಾಗ ಸ್ವಲ್ಪ ಪೂರಿ ಮಾಡೋಣ ಅಂತೇಳಿ ಇವಾಗ ಹಿಟ್ಟನ್ನೆಲ್ಲ ಕಲಸಿ ಆಯಿತು. ಇನ್ನು ಬೇಗನೆ ಪೂರಿ ಮಾಡ್ತೇನೆ, ನೋಡೋಣ ಹೇಗಾಗ್ತದೆ ಅಂತೇಳಿ. ಅರ್ಜೆಂಟಾಗಿ ರಪ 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 ಮಿಕ್ಸ್ ಮಾಡಿದೆ. ಈ ಥರ ಸಣ್ಣ ಸಣ್ಣ ಪೂರಿ ಮಾಡಿಟ್ಟಿದ್ದೇನೆ. ಇನ್ನು ಇವಾಗ ಇದನ್ನು ಫ್ರೈ ಮಾಡ್ತೇನೆ.
ನೋಡಿ, ಅರ್ಜೆಂಟಾಗಿ ಮಾಡಿದ ಪೂರಿ ರೆಡಿ ಆಯಿತು. ಚೆನ್ನಾಗಿ ಉಬ್ಬಿ ಬಂದಿದೆ. ಅವಸರದಲ್ಲಿ ಮಾಡಿದರೆ ಯಾವುದಾದ್ರೂ ಹಾಗೆ ಚೆನ್ನಾಗಿ ಬರ್ತದೆ. ನಾವು ಕರೆಕ್ಟಾಗಿ ಬರಬೇಕು ಅಂತ ಮಾಡಿದರೆ ಯಾವುದು ಕರೆಕ್ಟಾಗಿ ಬರೋದಿಲ್ಲ. ಇವಾಗ ನೋಡಿ, ಅವಸರದಲ್ಲಿ ಮಾಡಿದೆ, ಹಾಗೆ ಚೆನ್ನಾಗಿ ಬಂದಿದೆ. ಮನುತಾಳಿಗೋಸ್ಕರ ಸಾಯಂಕಾಲ ನಾನು ಇವಾಗ ಪೂರಿ ಮಾಡಿದೆ, ಚೆನ್ನಾಗಿ ಬಂದಿದೆ. ಅವಸರದಲ್ಲಿ ಮಾಡಿದ್ದಲ್ವ, ತುಂಬ ಚೆನ್ನಾಗಿ ಬಂದಿದೆ. ಕಾಲೇಜಿಂದ ಬರುವಾಗ ಹಸಿವೆ ಆಗ್ತದಲ್ವ, ಬೆಳಗ್ಗೆ ಸ್ವಲ್ಪ ತಿಂದು ಮತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಟಿಫಿನ್, ಹಾಗೆ ಸಂಜೆ ಹಸಿವೆ ಆಗ್ತದೆ ಅಂತ ಹೇಳಿದ್ಲು. ಹಾಗಾಗಿ ಪೂರಿ ಮಾಡಿದ್ದು ಸೂಪರಾಗಿ ಬಂದಿದೆ. ಅದೇ ರೀತಿ ಎಲ್ಲ ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ ನೋಡಿ.
가슴이 떨려와 자꾸 미안. 네 앞에만 서면 난 너만 보면 이게 아닌데 내 맘은 그게 이런 게 아닌데 예쁘게 말하고 싶었지만 내 맘이 들킬까 난 겁이 나서 차라리.
ನಿನ್ನೆಯ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದ ಕೂಡಲೇ ನಾವು ಇವತ್ತು ತೋಟಕ್ಕೆ ಬಂದೆವು. ತೋಟಕ್ಕೆ ಬಂದ ಕಾರಣ ಹುಲ್ಲೊಂದು ಬೇಗ ಆಯಿತು. ಯಾಕೆಂದರೆ ಇವಾಗ ಮಳೆ ಸ್ಟಾರ್ಟ್ ಆಯಿತು. ಇವಾಗಂತೂ ಬೇಗನೆ ಹುಲ್ಲು ಕಟ್ ಮಾಡಿ ಆಗ್ತದೆ. ಯಾಕೆಂದರೆ ಹುಲ್ಲು ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ಒಂದು ಅರ್ಧ ಗಂಟೆಯಲ್ಲಿ ನಮ್ಮದು ಎರಡು ಗೋಣಿ ಹುಲ್ಲು ರೆಡಿ ಆಗ್ತದೆ. ಹಾಗೆ ಇವಾಗ ಬೆಳಿಗ್ಗೆ ಬೇಗ ಬಂದು ಹುಲ್ಲು ಕೂಡ ಆಯಿತು. ಇನ್ನು ಮನೆಗೆ ಹೋಗೋದು. ಮುಖಕ್ಕೆ, ಕೈ, ಕಾಲುಗಳಿಗೆಲ್ಲ ಎಣ್ಣೆ ಹಚ್ಚಿ ಬರೋದ್ರಿಂದ ಮಾತ್ರ ಇಲ್ಲಿ ಹುಲ್ಲು ಕೊಯ್ಲಿಕ್ಕೆ ಆಗ್ತದೆ. ಇಲ್ಲದಿದ್ದರೆ ತುಂಬಾ ಕಷ್ಟ ಹುಲ್ಲು ಕೊಯ್ಲಿಕ್ಕೆ. ಅಷ್ಟು ಸೊಳ್ಳೆ ಇದೆ. ಇಡೀ ಮುಖಕ್ಕೆ ಕೂಡ ಹಚ್ಚಿದೆ. ನಿಮಗೆ ಮುಖ ನೋಡಿ ಎಣ್ಣೆ ಎಣ್ಣೆ ಕಾಣ್ತಿರ್ಬೋದು. ಇಲ್ಲದಿದ್ದರೆ ಹುಲ್ಲು ಕೊಯ್ಲಿಕ್ಕೆ ಆಗೋದಿಲ್ಲ. ಎಣ್ಣೆ ಹಚ್ಚಿದರೆ ಹತ್ತಿರನೇ ಬರೋದಿಲ್ಲ. ಅದೊಂದು ಒಳ್ಳೆ ಐಡಿಯಾ. ಅಂದರೆ ಈ ಒಡೋಮಸ್ ಅದೆಲ್ಲ ಹಚ್ಚಿ ಬರೋದಕ್ಕಿಂತ ತೆಂಗಿನೆಣ್ಣೆ ಹಚ್ಚಿಕೊಂಡು ಬಂದರೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೆಯದು. ಒಂದು ವೇಳೆ ಎಣ್ಣೆ ಹಚ್ಚದೆ ಬಂದರೆ ಆ ದಿವಸ ತುಂಬಾ ಸೊಳ್ಳೆ ಬರ್ತದೆ, ಹತ್ತಿರಕ್ಕೆ ಕಚ್ಚುತ್ತದೆ. ಹಾಗಾಗಿ ನಾವು ಜಾಗ್ರತೆ ವಹಿಸ್ಕೊಂಡು ಇವಾಗ ಎಣ್ಣೆ ಹಚ್ಚಿಕೊಂಡೇ ಬರ್ತೇವೆ. ಈ ವರ್ಷದ ಮಳೆ ಎಷ್ಟು ಬಂದಿದೆ ಅಂದರೆ ಇನ್ನೂ ಕೂಡ ಬಾವಿಯಿಂದ ನೀರು ಹೋಗಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಸರಿಯಾಗಿ ಮಳೆ ಬರ್ತಿದ್ರೆ ಯಾವಾಗಲೇ ಇಲ್ಲಿಂದ ನೀರು ಹರಿದು ಹೋಗಬೇಕಿತ್ತು. ಆದರೆ ನೋಡಿ, ನೀರು ತುಂಬಿದೆ ಅಷ್ಟೇ, ಹರಿದು ಹೋಗೋದಿಲ್ಲ. ಅಷ್ಟು ಜೋರಾಗಿ ಮಳೆ ಕೂಡ ಬರೋದಿಲ್ಲ. ಕೆಲವೊಮ್ಮೆ ಬರ್ತದೆ, ಹೋಗ್ತದೆ. ಇನ್ನು ಮನೆಗೆ ಹೋಗಿ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಹುಲ್ಲು ಕೊಯ್ದು ಇವಾಗ ಮನೆಗೆ ಬಂದೆವು. ಇನ್ನು ವೀಳ್ಯದೆಲೆಯನ್ನು ಕೊಯ್ದು ಅದನ್ನು ಕೂಡ ಬೇಗನೆ ಕವಲೆ ಕಟ್ಟಿ ಅಂಗಡಿಗೆ ಕೊಡಲಿಕ್ಕಿದೆ.
ಹಾಗೆಯೇ ಇವತ್ತು ಜಾನ್ ಮತ್ತು ನನಗೆ ನಾರಾವಿ ಚರ್ಚಿಗೆ ಹೋಗಲಿಕ್ಕಿದೆ. ಇವತ್ತು ಸೈಂಟ್ ಆ್ಯಂಟೋನಿ ಅವರದ್ದು ಹಬ್ಬ. ಹಾಗೆ ತುಂಬ ಸಮಯದಿಂದ ನಾವು ಅಂದ್ಕೊಳ್ತಿದ್ದೆವು ಹೋಗಬೇಕು ಅಂತೇಳಿ. ಪ್ರತಿ ವರ್ಷ ನಾವು ಆ್ಯನಿವರ್ಸರಿ ಟೈಮಲ್ಲಿ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಪ್ರೇ ಮಾಡಿ ಬರ್ತೇವೆ. ಆದರೆ ಈ ಸಲ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ಹಬ್ಬದ ದಿನ, ಈ ದಿನ ಹೋಗಿ ಬರೋಣ ಅಂತೇಳಿ ಇವಾಗ ನಾವು ಡಿಸೈಡ್ ಮಾಡಿದ್ದೇವೆ. ಹಾಗೆ ಮನೆಯಲ್ಲಿ ಬೆಳಗಿನ ಕೆಲಸ ಎಲ್ಲ ಸ್ವಲ್ಪ ಆದಮೇಲೆ ಜಾನ್ ಮತ್ತು ನಾನು ಬೇಗನೆ ಹೋಗಿ ಬರ್ತೇವೆ. ನೋಡಿ, ವೀಳ್ಯದೆಲೆಯನ್ನು ಕೊಯ್ದಾಯಿತು, ಇನ್ನು ಬೇಗನೆ ಕವಲೆ ಮಾಡೋದು. ಇವಾಗ ನೋಡಿ, ಚರ್ಚಿಗೆ ಹೋಗಲಿಕ್ಕೆ ನಾನು ರೆಡಿ ಆದೆ,
ಇನ್ನೊಬ್ರು ರೆಡಿ ಆಗ್ತಾ ಇದ್ದಾರೆ.
ಇನ್ನೊಬ್ಬರು ರೆಡಿ ಆಗ್ತಾ ಇದ್ದಾರೆ. ಇವಾಗ ಜಾನ್ ಮತ್ತು ನಾನು ಹೊರಟೆವು, ಇನ್ನು ಬೇಗನೆ ಹೋಗಿ ಬರ್ತೇವೆ.
가슴이 떨려와 자꾸 미안. 네 앞에만 서면 난 너만 보면 이게 아닌데 내 맘은 그게 이런 게 아닌데 예쁘게 말하고 싶었지만 내 맘이 들킬까 난 겁이 나서 차라리 들켜서 내 맘을 네가 알아챘어야 해. 널 사랑해서 널 좋아해서 그랬던 거라 난 생각했어. 말하지 않아도 내 맘을 너는 알아줄 거라 생각했어. 돌아서 버린 너를 보면서 후회하면서 아무 일 없는 척 울어도 괜찮은데 아직도 사랑은 안 서투.
ಇಲ್ಲಿ ಇವತ್ತು ಹಬ್ಬ, ಪೂಜೆ ಇನ್ನೂ ನಡಿಬೇಕಷ್ಟೇ. ಆದರೆ ನಾವು ಬೆಳಗ್ಗೆ ಬೇಗನೆ ಬಂದಿದ್ದೇವೆ, ಪೂಜೆಗೆ ನಿಲ್ಲುವುದಿಲ್ಲ. ಹಾಗೆ ಒಳಗಡೆ ಹೋಗಿ ಪ್ರೇಯರ್ ಮಾಡಿ ಇವಾಗ ನಾವು ಹೊರಗಡೆ ಬಂದೆವು, ಇನ್ನು ಮನೆಗೆ ಹೋಗೋದು. ಇವಾಗ ಚರ್ಚಿಗೆ ಹೋಗಿ ನಾವು ವಾಪಸ್ ಹೋಗ್ತಾ ಇದ್ದೇವೆ.
ಚರ್ಚಿಗೆ ಹೋಗಿ ಬಂದ ಮೇಲೆ ಊಟ ಮಾಡಿ ಮತ್ತು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಉಳಿದ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಹಾಗೆ ಮೊನ್ನೆ ನಾನು ಅಮ್ಮನ ಮನೆಯಿಂದ ಗಿಡ ತಂದಿದ್ದೆ, ಇನ್ನೂ ನೆಡಲಿಲ್ಲ. ಹಾಗೆ ಇವಾಗ ಅದನ್ನು ಒಂದು ತೊಟ್ಟೆಯಲ್ಲಿ ಹಾಕಿ ನೆಡಬೇಕು. ಅಂದರೆ ಸ್ವಲ್ಪ ಜೀವ ಆದಮೇಲೆ ನಮಗೆ ಬೇಕಾದ ಕಡೆ ನೆಡ್ಬೋದಲ್ವ, ಹಾಗಾಗಿ ಅದಕ್ಕೆ ಇವಾಗ ಸ್ವಲ್ಪ ಸುಡುಮಣ್ಣನ್ನು ತರಬೇಕು. ಮೇಲ್ಗಡೆ ಸುಡುಮಣ್ಣಿದೆ, ಅದನ್ನು ಹಿಡ್ಕೊಂಡು ಬರ್ತೇನೆ. ನೋಡಿ, ಇಲ್ಲೆಲ್ಲ ಸುಡುಮಣ್ಣು ಇಷ್ಟಿದೆ. ಇವಾಗ ಇದರಿಂದ ಕೊಂಡೋಗೋದು ನಾನು. ನೋಡಿ, ನಮ್ಮೂರಲ್ಲಿ ಎಷ್ಟು ಮಳೆ ಬಂದಿದೆ ಅಂದರೆ ಇಷ್ಟು ಭಾಗ ಮಾತ್ರ ಒದ್ದೆ ಆಗಿದೆ. ನೋಡಿ, ಅಡಿಯಲ್ಲಿ ಮಣ್ಣು ಹಾಗೇನೇ ಇದೆ, ಇಲ್ಲಿ ತನಕ ನೀರೇ ಹೋಗಲಿಲ್ಲ. ನೋಡಿ ಎಷ್ಟು ಡ್ರೈ ಆಗಿದೆ ನೋಡಿ, ಮೇಲ್ಗಡೆ ಮಾತ್ರ ಒದ್ದೆ ಆಗಿದೆ. ನೋಡಿ, ಇದೆಲ್ಲ ಡ್ರೈ ಆಗಿದೆ ನೋಡಿ ಮಣ್ಣು. ನಿಮಗೆ ಇಷ್ಟರ ತನಕ ನಾನು ಒಂದು ವಿಷಯವನ್ನು ಹೇಳಿಯೇ ಇರಲಿಲ್ಲ, ಹೇಳೋದು ಬೇಡ ಅಂತ ಅಂದ್ಕೊಂಡೆ, ಆದರೂ ಕೂಡ ಹೇಳೋಣ ಅಂತ ಅನಿಸಿತು. ಸ್ವಲ್ಪ ದಿವಸ ಆಯಿತು ನಮ್ಮ ಚಿಂಟು ವಾಪಸ್ ನಮ್ಮ ಮನೆಗೆ ಬಂದು, ಇವಾಗ ನಮ್ಮ ಮನೆಯಲ್ಲೇ ಇದೆ. ಕೊಂಡೋದವರಿಗೆ ಸ್ವಲ್ಪ ಹುಷಾರಿಲ್ಲದಾಯಿತು, ಹಾಗೆ ಕರುವನ್ನು ನೋಡ್ಕೊಳ್ಳಿಕ್ಕೆ ಯಾರಿಲ್ಲದಾಯಿತು. ಹಾಗಾಗಿ ಅವರು ವಾಪಸ್ ನಮಗೆ ತಂದು ಕೊಟ್ಟಿದ್ದಾರೆ. ಇನ್ನು ನಮ್ಮಲ್ಲಿಂದ ಬೇರೆಯವರು ಕೇಳಿದ್ದಾರೆ, ಅವರು ಕೊಂಡೋಗ್ತಾರೆ. ಅಷ್ಟರ ತನಕ ನಾವು ಇವಾಗ ಸಾಕುದು ಅದನ್ನು. ಹಾಗೆ ಮಿಂಟು ಮತ್ತು ಚಿಂಟು ಇವಾಗ ಎರಡೂ ಕೂಡ ಇದೆ. ಮಿಂಟು ಮತ್ತು ಚಿಂಟುವನ್ನು ಎರಡನ್ನು ಕೂಡ ಒಬ್ಬರು ಕೇಳಿದ್ದಾರೆ, ಇನ್ನು ಅವರು ಕೊಂಡೋಗ್ತಾರೆ. ಕೊಂಡೋಗುವ ತನಕ ನಾವಿವಾಗ ಅದನ್ನು ಸಾಕ್ತಾ ಇದ್ದೇವೆ. ಕಸಿನ್ ಅವರು ಹುಷಾರಿಲ್ಲದಾದ ಮೇಲೆ ಕರುವನ್ನು ನೋಡಲಿಕ್ಕೆ ತುಂಬ ಕಷ್ಟ ಆಯ್ತಂತೆ. ಹಾಗೆಯೇ ಅದಕ್ಕೆ ಹುಲ್ಲು ತರಬೇಕು, ಅದನ್ನು ಹೊರಗಡೆ ಕಟ್ಟಬೇಕು, ಅದೆಲ್ಲ ತುಂಬ ಕಷ್ಟ ಆಯಿತು ಅಂತೇಳಿ ಅವರು ಹಾಗಾಗಿ ಇವಾಗ ನಮ್ಮಲ್ಲಿದೆ. ಹೇಳೋದೋ ಬೇಡವಾ ಅಂತ ಅಂದ್ಕೊಂಡಿದ್ದೆ, ಆದರೆ ಹೇಳೋಣ, ಇನ್ನು ಸ್ವಲ್ಪ ದಿವಸ ಮತ್ತೆ ನಮ್ಮ ಮನೆಯಲ್ಲಿ ಇರ್ಬೋದು. ಮತ್ತೆ ಬೇರೆಯವರು ಕೇಳಿದ್ದಾರೆ, ಹತ್ತಿರದ ಮನೆಯವರೇ ಕೇಳಿದ್ದಾರೆ, ಹಾಗಾಗಿ ಎರಡನ್ನು ಒಟ್ಟಿಗೆ ಕೊಡುವುದು ಅಂತ ಹೇಳಿದೆವು. ಹಾಗಾಗಿ ಎರಡನ್ನು ಕೂಡ ಕೊಂಡೋಗ್ತಾರೆ. ಹತ್ತಿರದ ಮನೆಯವರೇ ಕೇಳಿದ ಕಾರಣ ನಮಗೆ ಅಷ್ಟೊಂದು ಬೇಜಾರಾಗೋದಿಲ್ಲ, ಯಾಕೆಂದರೆ ನಮಗೆ ನೋಡ್ಕೊಳ್ ನೋಡಬಹುದಲ್ವ ಯಾವಾಗಾದರೂ. ಹಾಗಾಗಿ ಅದನ್ನು ಇವಾಗ ಕೊಡೋದು. ಇವಾಗ ನಾವಿಲ್ಲಿ ಗುಡ್ಡೆಯಲ್ಲಿ ತಂದು ಕಟ್ಟಿದ್ದೇವೆ. ಬನ್ನಿ, ಎರಡೂ ಕೂಡ ಇವಾಗ ಬೊಬ್ಬೆ ಹಾಕ್ತಾ ಇದೆ, ನಿಮಗೆ ತೋರಿಸ್ತೇನೆ. ನೋಡಿ, ಮಿಂಟು ಇಲ್ಲಿದೆ, ಚಿಂಟು ಅಲ್ಲಿದೆ. ನೋಡಿ, ತಿನ್ನಲಿಕ್ಕೆ ಬೇಡ, ಬೊಬ್ಬೆ ಹಾಕ್ತಾ ಇದೆ ಮನೆಗೆ ಕರ್ಕೊಂಡು ಹೋಗಲಿಕ್ಕೆ. ಇವಾಗ ಬಿಸಿಲೇನಿಲ್ಲ, ಆದರೂ ಅದಕ್ಕೆ ಮೇಯ್ಲಿಕ್ಕೆ ಬೇಡ. ನೋಡಿ, ನೋಡೋದು ನೋಡಿ ನಾನನ್ನು. ಅದರ ಮುಖ, ಇದರ ಮುಖಕ್ಕೆ ಕೂಡ ಹಗ್ಗ ಹಾಕಿದ್ದೇವೆ. ಚಿಂಟುವಿನ ಮುಖಕ್ಕೆ ಮೊದಲೇ ಹಾಕಿದ್ದೆವು, ಇದಕ್ಕೆ ಮೊನ್ನೆ ತಾನೇ ಹಾಕಿದ್ದೆ. ಯಾಕೆಂದರೆ ಇಲ್ಲದಿದ್ದರೆ ಹೊರಗಡೆ ಕೊಂಡೋಗುವಾಗ ಓಡ್ತದೆ, ನಮಗೆ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಥರ ಹಗ್ಗ ಹಾಕಿ ಕೊಂಡೋದರೆ ಅದಕ್ಕೆ ಓಡಲಿಕ್ಕಾಗೋದಿಲ್ಲ, ನಾವು ಎಳ್ಕೊಂಡು ಹೋದಾಗೆ ಅದು ಬರ್ತದೆ. ಇವಾಗ ನಾನು ಮಾತನಾಡೋದು ನೋಡಿ, ಎರಡು ಕೂಡ ಇವಾಗ ಮೌನವಾಯಿತು ನೋಡಿ. ಇಲ್ಲದ್ರೆ ಇಷ್ಟರ ತನಕ ಬೊಬ್ಬೆ ಹಾಕ್ತಾ ಇತ್ತು, ತಿನ್ನೋದು ಬಿಟ್ಟು ಬೊಬ್ಬೆ ಹಾಕೋದು. ಇವಾಗ ಎಷ್ಟು ದೊಡ್ಡದಾಗಿದೆ.
ನನಗೆ ಹತ್ತಿರ ಹೋಗಲಿಕ್ಕೆ ಭಯ ಆಗ್ತದೆ, ನನ್ನನ್ನು ನೋಡಿದರೆ ಅದಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನಾನು ಹೋಗುವುದೇ ಇಲ್ಲ, ಜಾನವರೇ ತಂದು ಕಟ್ಟುದು. ಅದಾದರೆ ಪಾಪ ನಾನು ಹೇಳಿದಾಗೆ ಕೇಳ್ತದೆ, ಹೇಳ್ಕೊಂಡು ಹೋದರೂ ಅದು ಬರ್ತದೆ ಹಿಂದ್ಕಡೆಯಿಂದ. ಮಿಂಟು ನೋಡಿ, ಇದು ಪಾಪ ಏನು ಮಾಡೋದಿಲ್ಲ, ಅದಕ್ಕೆ ಈ ಥರ ಮಾಡಿದರೆ ತುಂಬ ಖುಷಿಯಾಗೋದು. ನಾನು ಕೊಂಡೋಗುದಿಲ್ಲ, ಮತ್ತು ಜಾನವರು ಬರ್ತಾರೆ, ಆವಾಗ ಅದನ್ನು ಕೊಂಡೋಗೋದು. ಎರಡನ್ನು ಕೊಂಡೋಗಬೇಕು, ಎರಡನ್ನು ಕೂಡ ಕೊಂಡೋಗ್ಬೇಕಲ್ವಾ. ನಾನು ಸುಡುಮನ್ನು ಕೊಂಡೋಗ್ಲಿಕ್ಕೆ ಬಂದದ್ದು, ಹಾಗೆ ಕರುವನ್ನು ಸ್ವಲ್ಪ ಬಿಡಿಸಿದೆ, ಅದು ಬಳ್ಳೆಗೆ ಸಿಕ್ಕಾಕ್ಕೊಂಡು ಗಂಟು ಹಾಕಿತ್ತು, ಹಾಗಾಗಿ ಅದನ್ನು ಬಿಡಿಸಿ ಬಂದೆ. ಇಷ್ಟು ಸುಡುಮನ್ನು ತಗೊಂಡೆ, ಜಾಸ್ತಿ ಕೊಂಡೋಗ್ಲಿಕ್ಕೆ ಕಷ್ಟ ಆಗ್ತದೆ.